ಈ ತೋಟ ಪಕ್ಕದಲ್ಲಿ ಏನು ಹೂ ಕಾಣಿಸ್ತಿದೆ, ಏನದು?
ಇದು ನೋಡಿ, ಇದು ಆರ್ಕಿಡ್.
ಆರ್ಕಿಡ್, ಹಾ.
ನೋಡಿ, ಈ ತರ ಹೂ ಬಿಟ್ಟಿದೆ.
ಹಾ.
ಇದು ಈ ತಿಂಗಳಲ್ಲೇ ಹೂ ಬಿಡೋದು. ನೋಡಿ, ಬೇಸಿಗೆನಲ್ಲಿ ಕೂಡ ಪಾಪ ಇದು ಯಾವುದೇ ಮಳೆ ಇದಿಲ್ಲ. ಈಗ ಮಳೆ ಬರೋದ್ರಿಂದ ಎಷ್ಟು ಚಂದ ಇದೆ ಇದು. ಇದು ನೋಡಿ, ಸೀತಾಳಿ ಹೂ ತರಾನೇ ಇದೆ, ಆದ್ರೆ ಸೀತಾಳಿ ಹೂ ಅಲ್ಲ. ಅಂದ್ರೆ ಇದು ನೀವು ಮನೆನೆಲ್ಲ ತಗೊಂಡೋಗಿ ಹಿಂಗೆ ಇದನ್ನ ಹಿಂಗೆ ತಗೊಂಡೋಗಿ ಬೇಕಾದ್ರೆ ಹಾಕ್ಬೋದು.
ಮನೇಲಿ ಹಾಕಿದ್ರೆ ಬರ್ತದೆ.
ಬರುತ್ತೆ. ಗಿಡ ಯಾವ್ದಾರು ಒಂದು ಗಿಡಕ್ಕೆ ಹಬ್ಸ್ಬಿಟ್ರೆ ಹಿಂಗೆ.
ಅಲ್ಲ, ಈಗ ನೈಸರ್ಗಿಕವಾಗಿ ಬಂದಿದ್ದಲ್ಲ?
ಹೌದು ಹೌದು ಹೌದು.
ಈಗ ಸಾಕಷ್ಟು ಜನ ಮನೆಗೆ ತಂದು ನಡ್ತಾರೆ.
ಈಗೆಲ್ಲ ದುಡ್ಡು ಕೊಟ್ಟು 1,000 2,000 ಅಂತಾರೆ ಆರ್ಕಿಡ್ಗೆ. ಆಯ್ತಾ ನೋಡಿ, ಇಲ್ಲಿ ಎಷ್ಟು ನೈಸರ್ಗಿಕವಾಗಿ ಕಾಡಾಗೆ ಗದ್ದೆ ಹತ್ರ ಎಲ್ಲ ಬಿಟ್ಟಿರ್ತಾರೆ.
ಚಂದ ಬಂದಿದೆ. ಸೊ ಈ ತೋಡಲ್ಲಿ ಸಾಕಷ್ಟು ಕಾಣಿಸ್ತಾ ಇದೆ ನಮಗೆ. ಅಂದ್ರೆ ಇದಕ್ಕೆ ನೀವೇನಂತ ಕರಿತೀರಾ ಇಲ್ಲಿ ಸ್ಥಳೀಯವಾಗಿ?
ಇದಕ್ಕೆ ನಾವು ಆರ್ಕಿಡ್ ಅಂತಾನೆ. ಅಂದ್ರೆ ನಾವು ಇತ್ತೀಚೆಗೆ ಗೊತ್ತಾಗಿದ್ದದು ಆರ್ಕಿಡ್ ಅಂತ. ಹಿಂದೆಲ್ಲ ಇದು ಒಂದು ಮರಕ್ಕೆ ಹೊಂದ್ಕೊಂಡಿರ್ತಿತ್ತ, ಎಲ್ಲ ಅದು ಸೀತಾಳಿ ಇದ್ರಲ್ಲಿ ಸಣ್ಣದ ಹೂವು ಅಂತ.
ಒಟ್ಟು ಸೀತಾಳಲ್ಲಿ ಸಾಕಷ್ಟು ವೆರೈಟಿಗಳಿದಾವೆ.
ಸೀತಾಳಿ ಆರ್ಕಿಡೆ.
ಆರ್ಕಿಡ್, ಹಾ.
ಅದ್ರಲ್ಲಿ ವೆರೈಟಿ ವೆರೈಟಿ ಹೂಗಳು, ವೆರೈಟಿ ಇದಾಗಿದೆ.
ಹೂಗಳು,
ಎಲೆ ಎಲ್ಲ ಒಂದೇ ತರ ನೋಡಿ, ಇದೇ ತರ. ನೀವು ಯಾವ್ದಾದ್ರು ಮರದಲ್ಲೇ ಇದಾಗೋದು.
ಸೇಮ್ ಅದೇ ಥರ.